ನಮಸ್ಕಾರ, ನಾನು Doctor Sirisha Keerthi, consultant obstetrician and gynaecologist, laparoscopic surgeon, Chetana Multi Speciality Hospital, Kadur. So first ಮಾಡ್ತಿರೋ Scan dating Scan ಅಂತ ಕರಿತೀವಿ. ಇದು 6ರಿಂದ 8 ವಾರ ಟೈಮಲ್ಲಿ ಸ್ಕ್ಯಾನಿಂಗ್ ಮಾಡ್ತೀವಿ. ಸೊ ಇದರಲ್ಲಿ ನಮಗೆ ಏನ್ ಗೊತ್ತಾಗುತ್ತೆ ಅಂದ್ರೆ location of the pregnancy. So pregnancy ಗರ್ಭಕೋಶ ಒಳಗಡೆ ಇದೆಯಾ ಇಲ್ಲ ಹೊರಗಡೆ ಏನಾದರೂ ಫಾರ್ಮ್ ಆಗಿದೆಯಾ, ಎಕ್ಟೋಪಿಕ್ pregnancy ಏನಾದರೂ ಇದೆಯಾ ಅಂತ ಗೊತ್ತಾಗುತ್ತೆ. ಇನ್ನೊಂದು ಫೀಟಲ್ ವಯಬಿಲಿಟಿ ಅಂದ್ರೆ ಬೇಬಿದು ಹಾರ್ಟ್ ಬೀಟ್ ಬಂದಿದೆಯಾ ಇಲ್ಲ ಅನ್ನೋ ಅಂಶ ಗೊತ್ತಾಗುತ್ತೆ. ಇನ್ನೊಂದು ಜೆಸ್ಟೇಷನಲ್ ಏಜ್ ಅಂದ್ರೆ ಬೇಬಿದು ಎಷ್ಟು ಏಜ್ ಇದೆ, ಡೇಟ್ ಆಫ್ the delivery ಅನ್ನೋದನ್ನ ನಮಗೆ ಈ Scan ಅಲ್ಲಿ ಗೊತ್ತಾಗುತ್ತೆ. NT scan, nuchal translucency scan. ಈ Scan ಥರ್ಡ್ ಮಂತ್ ಅಲ್ಲಿ ಅಂದ್ರೆ 11 to 14 weeks of gestation ಅಲ್ಲಿ ಈ Scan ನ ಮಾಡ್ತೀವಿ. ಈ Scan ಅಲ್ಲಿ ಗೊತ್ತಾಗೋದು ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ Scan ಅನ್ನೋದು ಮಾಡ್ತೀವಿ. ಈ ಟೈಮ್ ಅಲ್ಲಿ ನಮ್ಗೆ ಬೇಬಿನಲ್ಲಿ ಏನಾದ್ರೂ chromosomal abnormalities or gross congenital anomalies ಏನಾದ್ರೂ ಇದ್ರೆ ನಮಗೆ ಈ Scan ಅಲ್ಲಿ ಡಿಟೆಕ್ಟ್ ಆಗುತ್ತೆ. ಅನಾಮಲಿ Scan, ಅನಾಮಲಿ Scan ಅನ್ನೋದು ಫಿಫ್ತ್ ಮಂತ್ ಅಲ್ಲಿ ಮಾಡ್ತೀವಿ, 18th to 22nd weeks ಅಲ್ಲಿ ಮಾಡ್ತೀವಿ. ಈ Scan ಬೇಬಿನಲ್ಲಿ ಏನಾದ್ರೂ ಕಂಜೆನಿಟಲ್ ಅಬ್ನಾರ್ಮಾಲಿಟೀಸ್, ಅವಯವ ಏನಾದ್ರೂ ಲೋಪ ಇದೆಯಾ ಅನ್ನೋದನ್ನ ನಮಗೆ ಈ ಸ್ಕ್ಯಾನಿಂಗ್ ಅಲ್ಲಿ ಗೊತ್ತಾಗುತ್ತೆ. By 20 weeks of gestation ಬೇಬಿದು ಎಲ್ಲ ಆರ್ಗನ್ಸ್ ಫಾರ್ಮ್ ಆಗಿರುತ್ತೆ. ಸೊ ಏನಾದ್ರೂ ಕಂಜೆನಿಟಲ್ ಅಬ್ನಾರ್ಮಾಲಿಟೀಸ್ ಬೇಬಿನಲ್ಲಿ ಏನಾದ್ರೂ ಲೋಪ ಇದ್ರೆ ಈ Scan ಅಲ್ಲಿ ಕಂಪ್ಲೀಟ್ ಆಗಿ ಡಿಟೆಕ್ಟ್ ಆಗುತ್ತೆ ನಮಗೆ. ಗ್ರೋತ್ Scan, ಗ್ರೋತ್ Scan ಅಂದ್ರೆ ಈ ಸ್ಕ್ಯಾನಿಂಗ್ ಟೂ ಡಿಫರೆಂಟ್ ಟೈಪ್ಸ್ ಅಲ್ಲಿ ಟೈಮಿಂಗ್ಸ್ ಅಲ್ಲಿ ಮಾಡ್ತೀವಿ. ಒಂದು 28 ವೀಕ್ಸ್ ಅಲ್ಲಿ ಮಾಡ್ತೀವಿ. ಸೊ 28 ವೀಕ್ಸ್ ಅಲ್ಲಿ ನಮಗೆ ಬೇಬಿನಲ್ಲಿ ಎಲ್ಲ ಗ್ರೋತ್ ಪ್ಯಾರಾಮೀಟರ್ಸ್ ಕರೆಕ್ಟ್ ಆಗಿ ಬಂದಿದೆಯಾ ಇಲ್ಲ, ಆಮೇಲೆ ಮಗು ಸುತ್ತ ನೀರು ಅಂದ್ರೆ ಲೈಕರ್ ಅನ್ನೋದು ಕರೆಕ್ಟ್ ಆಗಿ ಫಾರ್ಮ್ ಆಗಿದೆಯಾ ಇಲ್ಲ, ಆಮೇಲೆ ಪ್ಲೆಸೆಂಟಲ್ ಲೊಕೇಶನ್ ಅಂದ್ರೆ ಗರ್ಭಕೋಶದಲ್ಲಿ ಮಾಸ್ ಯಾವ ಕಡೆ ಫಾರ್ಮ್ ಆಗಿದೆ, ಆಮೇಲೆ ಕೆಳಗಡೆಗೆ ಏನಾದ್ರೂ ಇದೆಯಾ ಅಂದ್ರೆ ಪ್ಲೆಸೆಂಟಾ ಪ್ರಿವಿಯಾ ಆ ತರ ಕಂಡೀಷನ್ಸ್ ಏನಾದ್ರೂ ಇದೆಯಾ ಅನ್ನೋದನ್ನ ಈ Scan ಅಲ್ಲಿ ಡಿಟೆಕ್ಟ್ ಮಾಡ್ತೀವಿ. ಸೊ ಈ ಸ್ಕ್ಯಾನಿಂಗ್ ಫಸ್ಟ್ ಒಂದು 28 ವೀಕ್ಸ್ಗೆ ಮಾಡ್ತೀವಿ. ಆಮೇಲೆ ಮತ್ತೆ ಗ್ರೋತ್ ಪ್ಯಾರಾಮೀಟರ್ಸ್ ಎಲ್ಲ 32 ವೀಕ್ಸ್ ಅಲ್ಲಿ ಮತ್ತೆ ಚೆಕ್ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಥರ್ಡ್ ಟೈಮ್ ಮಾಡೋ ಸ್ಕ್ಯಾನಿಂಗ್ ಡೆಲಿವರಿಗಿಂತ ಮುಂಚೆ ಅಂದ್ರೆ ಅರೌಂಡ್ 35 to 36 weeks ಈ Scan ಅನ್ನ ಮತ್ತೆ ರಿಪೀಟ್ ಮಾಡಿ ನೋಡ್ತೀವಿ.